Sanjevani.
For P Gs it is one lakh sir, one lakh thirteen thousand annual ಇದೆ ಸರ್ ಫೀಸ್. ಇದು ಟೂ ತೌಸಂಡ್ ನೈನ್ಟೀನಲ್ಲಿ ಹೈಕ್ ಆಗಿದೆ sir. And stipend we are getting is forty five fifteen twenty five, that is uh, after uh, May twenty twenty sir. Sudhakar ಅವ್ರು ಹೈಕ್ ಮಾಡಿದ್ರು.
ಇನ್ನೇನು ಇಶ್ಯೂ ಇದೆ ಬೇರೆ ಎಲ್ಲ?
ಅದಾದ್ಮೇಲೆ ಫೀ ರಿವಿಷನ್ ಅಂತ ಈ ಸಲ ಪ್ರತಿ ಸಲ ನಾವು ದಾರಿಗೆ ಬರಬೇಕು, ಈ ಥರ ಬೀದಿಲಿ ಬಂದು ಕೂತ್ಕೋಬೇಕು, ಅವಾಗಷ್ಟೇ ಸ್ಟೈಪಂಡ್ ಜಾಸ್ತಿ ಮಾಡ್ತಾರೆ. There is no regulation that ಈ ಥರ ಇಷ್ಟು ವರ್ಷಕ್ಕೆ ಒಂದ್ಸಲ ಇವ್ರಿಗೆ ಇಷ್ಟು ಪರ್ಸೆಂಟ್ ರೈಸ್ ರೈಸ್ ಮಾಡಬೇಕು, ಇನ್ಫ್ಲೇಷನ್ ಅಡ್ಜಸ್ಟೆಡ್ ಈ ಥರ ಸ್ಟೈಪಂಡ್ ಹೈಕ್ ಮಾಡಬೇಕು, ಆ ಥರ ಏನೂ ಇಲ್ಲ ಸರ್. ನಾವು ಪ್ರತಿ ಐದು ವರ್ಷಕ್ಕೆ ಒಂದ್ಸಲ ದಾರಿಗೆ ಬಂದು ಸ್ಟ್ರೈಕ್ ಕೂತ್ಕೋಬೇಕು, ಅವಾಗ ಮಾಡಬೇಕಾಗುತ್ತೆ ಅನ್ನೋ ಥರ ಆಗಿದೆ ಸರ್. ಕೋವಿಡ್ ಟೈಮಲ್ಲಿ ಒಂದೇ ಟೈಮಲ್ಲಿ ಸರ್, ಅವತ್ತು ಒಂದ್ಸಲ ಮಾತ್ರ like that emergency period at that time, ಅವಾಗಷ್ಟೇ within A day ಅದು ಆ, ಇದು ಪಾಸ್ ಆಗಿತ್ತು ಸರ್. ಅದಾದ್ಮೇಲೆ ಅಲ್ಲಿ ಪ್ರತಿ ಸಲ ಲಾಸ್ಟ್ ಇಪ್ಪತ್ತು ವರ್ಷ ನನಗೆ ಗೊತ್ತಿರಂಗೆ, I I in medical field since last twenty years, ನನಗೆ ಗೊತ್ತಿರಂಗೆ ಮೂರು ಸಲ ನಾವು ದಾರಿಲಿ ಕೂತಿದ್ದೀವಿ ಸರ್ ಸ್ಟೈಪಂಡ್ ಹೈಕಿಗೆ. ನಾನು part of all the three that time. ಅದು ಈ ಪರಿಸ್ಥಿತಿ ಡಾಕ್ಟರ್ ವೇಣುಗೋಪಾಲ್, ಈ ಪರಿಸ್ಥಿತಿ ನಮ್ಮ ಮತ್ತೆ ನೆಕ್ಸ್ಟ್ ಬರಬಾರ್ದು ಅಂತ ನಾವು ಅಲ್ಲಿ this time will at least will make that one. ಈಗ at least every yearly or second yearly ನಮಗೆ ಸ್ಟೈಪಂಡ್ ರಿವಿಷನ್ ಅಂತ ಗೌರ್ಮೆಂಟಲ್ಲಿ ಫಿಕ್ಸ್ ಮಾಡಿದ್ರೆ, what are the percentage of hike as per the inflation ಅವ್ರು ಫಿಕ್ಸ್ ಮಾಡಿಕೊಂಡ್ರು, but let us not come to roads like this further ಅನ್ನೋದು ನಮ್ಮದು ಇದು ಸರ್. ಫೀಸ್ ಒಂದು ಅದೇ ಈಗ ಕಮ್ಮಿ ಮಾಡಿದ್ರೆ, and we are also protesting for our safety issue sir. That was the frame. ನಮ್ಮ ಸ್ಟೈಪಂಡ್ ಇಶ್ಯೂ ತಗೊಳಕ್ಕಿಂತ ತಗೊಳೋ ಮಿಡ್ಲಲ್ಲಿ the incident of Kolkata happened. ನಮ್ಮದು ಏನು ಎಷ್ಟೋ ಜನ ಹೆಣ್ಮಕ್ಳು ರಾತ್ರಿ ಡ್ಯೂಟಿ ಮಾಡ್ತಾ ಇರ್ತಾರೆ, ಅವರು ಎಷ್ಟೋ ವಾರ್ಡ್ಗಳಲ್ಲೆಲ್ಲ ಒಬ್ಬರೇ ಹೋಗ್ತಾ ಇರ್ತಾರೆ. ಎಷ್ಟೋ ಜನ ಪೇಷಂಟ್ ಕುಡ್ಕೊಂಡ್ಬಂದು ಎಲ್ಲ ಇದು ಮಾಡ್ಕೊಂಡ್ ಬಂದಿರ್ತಾರೆ, ಎಷ್ಟೋ ಜನ ಗು- ಗು- ಗುಂಪಲ್ಲಿ ಬಂದಿರ್ತಾರೆ. ಹಂಗೆ ಬೆಂಗಳೂರು receiving tertiary care center and all over the Karnataka patient will come there. We are at high risk. ಅದು maximum safety we need. And ವಿಮೆನ್ಸ್ಗೂ ಕೂಡ ತುಂಬ ಆ್ಯಕ್ಚುಲಿ ಒಂದು ಜೆನ್ಯೂನ್ ಇಶ್ಯೂ ಇದೆ ಸರ್. ಗರ್ಲ್ಸ್ ಹಾಸ್ಟೆಲಲ್ಲಿ ಆ್ಯಕ್ಚುಲಿ ಜಾಗ ಇಲ್ಲ sir. Number of womens are more than mens doctors ಇರೋದು. ಗರ್ಲ್ಸ್ ಹಾಸ್ಟೆಲಲ್ಲಿ ಜಾಗ ಇಲ್ಲ ಅಂತ ಒಂದು ನಾಲ್ಕೈದು ಜನ ಇದಾಗ್ತಾರೆ. ಮತ್ತೆ ಎಷ್ಟೋ ಜನ ಹೆಣ್ಮಕ್ಳು ಹೊರಗಡೆ ಇದ್ದಾರೆ ಸರ್. ಅವರು ನೈಟ್ ಡ್ಯೂಟಿ ಮಾಡ್ಕೊಂಡು, ನೈಟ್ ಶಿಫ್ಟ್ ಮಾಡ್ಕೊಂಡು ಆಚೆ ಹೋಗೋಕೆ ಕಷ್ಟ ಆಗುತ್ತೆ. ಪ್ಲಸ್ ಅಲ್ಲೂ ಕೂಡ ಇರೋ ಫೆಸಿಲಿಟೀಸ್ನಲ್ಲೂ ಕೂಡ ತುಂಬ ಕೊರತೆಗಳಿದೆ ಸರ್. ಅದನ್ನು ಕೂಡ ಅಡ್ರೆಸ್ ಮಾಡಿದ್ದೀವಿ. ಹೊಸ ಹಾಸ್ಟೆಲ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ, ಬಟ್ ಅದು ಏನು ಪ್ರೋಸೆಸ್ ಆಗಿಲ್ಲ sir. Genuine issue is there for women safety in our hospital also sir. ಅದನ್ನು ಅಡ್ರೆಸ್ ಮಾಡಿದ್ದೀವಿ, ಬಟ್ ಅದು ಸರ್ ಮಿನಿಸ್ಟರ್ ಕೂಡ ಮೀಟ್ ಮಾಡಿದ್ರೆ ಅವರು.
ಫೆಸಿಲಿಟಿ ಏನಿದೆ ಸಾಲಲ್ಲ.
ಸರ್, ಕ್ರೌಡಿಂಗ್, ಓವರ್ ಕ್ರೌಡಿಂಗ್ ಇದೆ ಸರ್. ಈಗ ಹಾಸ್ಟೆಲ್ ಫಾರ್ ಎಕ್ಸಾಂಪಲ್ ನಾವೇ ಬೇರೆ ಕಡೆ ಡ್ಯೂಟಿ Doctors ರೂಮ್ ಕೂಡ ನಾವು ಇರೋ ಪಿ ಜಿಸ್ಗಳಿಗೆ ಏನೋ ಡ್ಯೂಟಿ ರೂಮ್ಸ್ ಇಲ್ಲ ಸರ್.
ಡ್ಯೂಟಿ ರೂಮ್ಸು.